ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸವಿರುಚಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರುವಂಥ ನಾಷ್ಟಾ ರೆಸಿಪಿನ ನಿಮ್ಗೆ ಮಾಡಿ ತೋರ್ಸತ್ತೇನಿ. ಇದನ್ನು ಅಕ್ಕಿ ರೊಟ್ಟಿ ಅಂತಾದರೂ ಅನ್ಬೋದು, ಮಸಾಲೆ ರೊಟ್ಟಿ ಅನ್ಬೋದು, ಅಥವಾ ರೈಸ್ ರೊಟ್ಟಿ ಅನ್ಬೋದು. ಇದಕ್ಕೆ ಯಾವುದೇ ರೀತಿ ಹೆಸರಿಲ್ಲ, ಯಾಕಂದ್ರೆ ಎಲ್ಲ ರೀತಿ ಮಿಕ್ಸ್ ಮಾಡಿ ಮಾಡಿರುವಂಥ ಇದೊಂದು ರೊಟ್ಟಿ ಅಂತಲೇ ಹೇಳ್ಬೋದು. ಮುಂಚೆನೇ ಒಂದೇ ಥರ ನಾಷ್ಟ ತಿಂದು ತಿಂದು ಬೇಸರಾಗಿರ್ತೈತಲ್ರಿ, ಅವಾಗ ಇನ್ಸ್ಟಂಟಾಗಿ ಈ ರೆಸಿಪಿನ ಮಾಡ್ಕೋಬಹುದು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ. ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿರಿ. ನೋಡಿರಿ, ಇವಾಗ ಒಂದು ಬೌಲ್ ಒಳಗೆ ನಾನು ಮಿಕ್ಸಿಂಗ್ ಬೌಲ್ ಒಳಗೆ ಕರೆಕ್ಟ್ ಪ್ರಮಾಣ ಒಳಗನ ಈ ಚಿರೋಟಿ ರವಾನ ತೊಗೊಂಡೇನಿ. ಅಂದ್ರೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ ತೊಗೋಬೇಕು. ಅದಕ್ಕೊಂದು ಸ್ವಲ್ಪ ಕಡಿಮೆ ಅಂದ್ರೆ ಒಂದು ಕಪ್ ರವಕ್ಕೆ ಒಂದು ಅರ್ಧ ಕಪ್ ಆಗಷ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ ಸಾಕು. ಇದಕ್ಕನ ನೋಡ್ರಿ, ಇವಾಗ ನಾನು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೇನಿ. ಈರುಳ್ಳಿ ಇದಕ್ಕೆ ಜಾಸ್ತಿ ಹಾಕ್ರಿ, ಒಂದೊಳ್ಳೆ ಟೇಸ್ಟ್ ಬರ್ತೈತಿ. ನಿಮಗೆ ಇಷ್ಟ ಇಲ್ಲ ಈರುಳ್ಳಿ ಅಂದ್ರೆ ಕಡಿಮೆ ಹಾಕಿರೂ ನಡಿತೈತಿ, ಆದ್ರೆ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಆಗಿರ್ತೈತಿ. ಇದಕ್ಕನ ಕೊತ್ ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ, ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಇದಕ್ಕೆ ಮೇನ್ ಒಂದು ರು ಒಳ್ಳೆ ರುಚಿ ಬರಾಕ ಶೇಂಗಾ ನೋಡ್ರಿ, ಹುರಿದಿರೋ ಶೇಂಗಾನ ಈ ರೀತಿ ಅವಳು ಚವಳಾಗಷ್ಟ ರುಬ್ಕೊಂಡು ಹಾಕೊಂಡೀನಿ. ಅಂದ್ರೆ ಮಿಕ್ಸರ್ಗೆ ಹಾಕಿ ಹಾಕೀನಿ. ಭಾಳ ಸಣ್ಣ ಪುಡಿ ಮಾಡಬೇಡ್ರಿ, ಸ್ವಲ್ಪ ದಪ್ಪನ ಇರಬೇಕು. ಶೇಂಗಾ ಪುಡಿ ನೀವು ಜಾಸ್ತಿ ಎಷ್ಟು ಹಾಕ್ತೀರಿ, ಜಾಸ್ತಿ ಶೇಂಗಾ ಪುಡಿ ಮತ್ತು ಈರುಳ್ಳಿ ಎಷ್ಟು ಹಾಕ್ತಿರಲ್ಲ ಅಷ್ಟು ಟೇಸ್ಟಾಗಿ ಬರ್ತೈತೆ ನೋಡ್ರಿ. ನೋಡ್ರಿ, ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಒಳಗೆ ಒಂದು ಸ್ವಲ್ಪ ಜೀರಿಗೆನ ಹಾಕಿ ಅದನ್ನು ಮಿಕ್ಸರ್ಗೆ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡೀನಿ. ಇದಕ್ಕೆ ನೋಡ್ರಿ ಒಂದು ಅರ್ಧ ಕಪ್ ಆಗಷ್ಟು ಮೊಸರನ್ನು ಹಾಕ್ಕೊಂಡೀನಿ. ನೀವು ಮೊಸರು ಒಂದು ಕಪ್ ಆದರೂ ಹಾಕೋಬೋದು ಅಥವಾ ಜಾಸ್ತಿ ಆದರೂ ಹಾಕೋಬೋದು. ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರೂ ನಡಿತೈತಿ. ಆದ್ರೆ ಮೊಸರು ಹಾಕಿದ್ರೆ ಒಳ್ಳೆ ಒಳ್ಳೆ ಟೇಸ್ಟ್ ಬರ್ತೈತಿ. ಹಾಗಾಗಿ ನಾನು ಮೊಸರು ಹಾಕೀನಿ. ಮೊಸರು ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಇದಕ್ಕನ್ನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಯಾವುದೇ ಕಾರಣಕ್ಕೂ ಶೇಂಗಾನ ಮಿಸ್ ಮಾಡಬೇಡ್ರಿ, ಸ್ಕಿಪ್ ಮಾಡಲ್ದ ಆ್ಯಡ್ ಮಾಡಿರಿ. ಜಾಸ್ತಿ ಶೇಂಗಾ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರ್ತೈತಿ. ಹುರಿದು ಮಿಕ್ಸರ್ಗೆ ಹಾಕಿ ಹಾಕೋಬೇಕಷ್ಟ. ನೋಡ್ರಿ, ಇದಕ್ಕನ ನಾನು ಮಿಕ್ಸಿ ಜಾರ್ ಒಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿ ಇಟ್ಕೊಂಡಿನಲ್ಲ, ಅದ ಮಿಕ್ಸಿ ಜಾರಿಗೆ ನೀರನ್ನು ಹಾಕೊಂಡ್ಬಿಟ್ಟು ಇದಕ್ಕೆ ಹಾಕಿ ಮಿಕ್ಸ್ ಮಾಡತ್ತೀನಿ. ನೀರು ಒಮ್ಮೆ ಸೇರಿಸ್ಬೇಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊರಿ. ಕಡಿಮೆ ಬಿದ್ದರೆ ಮತ್ತೆ ಎಕ್ಸ್ಟ್ರಾ ನೀರು ಹಾಕ್ಬೋದು, ಬಟ್ ಜಾಸ್ತಿ ಆದ್ರೆ ಮತ್ತು ಆಮೇಲೆ ಒಂದು ಸ್ವಲ್ಪ ಅದೊಂದು ಹಿಟ್ಟಿಟ್ಟ ಇದೊಂದು ಹಿಟ್ಟು ಹಿಟ್ಟ ಮಿಕ್ಸ್ ಮಾಡೋಕೆ ಹೋಗಿ ಟೇಸ್ಟ್ ಅನ್ನೋದು ಹೋಗಿಬಿಡ್ತೈತಿ. ಹಾಗಾಗಿ ನೀರು ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕ್ರಿ. ನೋಡ್ರಿ, ಈ ರೀತಿ ಆಗೈತಲ್ಲ, ಇಷ್ಟಾದ್ರೆ ಸಾಕು. ನೀವು ಇದಕ್ಕಿನ್ನ ತಿಳು ಮಾಡ್ಕೊಂಡು ಇದನ್ನು ಮಾಡ್ಕೋಬಹುದು ದೋಸೆ ಥರ, ಅಥವಾ ಇದಕ್ಕಿಂತ ಗಟ್ಟಿ ನಾದ್ಕೊಂಡು ನೀವು ಲಟ್ ಲಟ್ಟಿಸ್ಕೋಬಹುದು ಅಂತಾರಲ್ಲ, ತಟ್ಕೋಬಹುದು, ಆ ರೀತಿನೂ ಮಾಡ್ಕೋಬಹುದು. ನಾನು ತಟ್ಟಿ ತೋರ್ಸಾತಿಲ್ಲ, ಡೈರೆಕ್ಟಾಗಿ ತವಿಗೆ ಹಾಕಿ ತೋರ್ಸಾತೀನಿ. ನೋಡ್ರಿ, ಒಂದು ಸೈಡ್ ನಾನು ತವಿನ ಈ ಪ್ಯಾನನ್ನು ಕಾಯ್ಲಕ್ಕ ಇಟ್ಟಿದ್ನಿ. ನೀವು ಇದ್ರಾಗೂ ಮಾಡ್ಕೋಬೋದು, ದೋಸೆ ಹಂಚಿನಾಗೂ ಮಾಡ್ಕೋಬೋದು, ಅಥವಾ ನೀವು ರೊಟ್ಟಿ ಬೇಯಿಸ್ತೀರಲ್ಲ ಚಪಾತಿ ರೊಟ್ಟಿ, ಅದ್ರಾಗ ಮಾತ್ ಬೇಕಾದರೂ ಬೇಯಿಸ್ಕೋಬಹುದು. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟ ಈ ರೀತಿ ಒಂದು ಚಮಚೆನ ಇದನ್ನು ಹಾಕೊಂಡು ಈ ರೀತಿ ನೀಟಾಗಿ ಹಾಕೊಂಡ್ಬಿಡ್ರಿ. ಮ್ಯಾಲ ಮುಚ್ಚಿಟ್ಟ ಒಂದು ಎರಡು ಮಿನಿಟ್ವರೆಗೂ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡೋಕೆ ಬಿಟ್ಟಿದ್ನಿ. ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟ ಈ ರೀತಿ ತಿರುವಿ ಹಾಕೋಬೇಕ್ರಿ. ನೋಡ್ರಿ, ಇವಾಗ ಈ ರೀತಿ ತಿರುವಿ ಹಾಕೊಂಡ್ಮ್ಯಾಲ ಈ ಸೈಡನ್ನು ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯ್ಲಕ್ಕ ಬಿಡಬೇಕು. ಈ ಸೈಡ್ನು ಒಂದು ಎರಡು ಮಿನಿಟ್ವರೆಗೂ ಬೇಯಿಸ್ಕೋರಿ. ಅಂದ್ರೆ ರವೆ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಎಲ್ಲನೂ ಕರೆಕ್ಟಾಗಿ ನೀಟಾಗಿ ಬೇಯಬೇಕು. ಆ ಕಾರಣಕ್ಕೆ ಸ್ವಲ್ಪ ಸ್ಲೋ ಆಗಿನ ಬೇಯಿಸ್ಕೋಬೇಕಾಗ್ತೈತಿ. ದನ ದನ ಉರಿ ಹೆಚ್ಚಿ ಹೊತ್ತಿ ಬಿಡ್ತು ಅಂದ್ರೆ ಅದು ಜಲ್ದಿ ಹೊತ್ತೈತಿ, ಹಾಗಾಗಿ ಒಳಗೆಲ್ಲ ಬೆಂದಿರಂಗಿಲ್ಲ. ಆ ಕಾರಣಕ್ಕಾಗಿ ಸ್ವಲ್ಪ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡೆ ಬೇಯಿಸ್ಕೋಬೇಕ್ರಿ. ಇದೇ ರೀತಿ ನಾವು ಉಳ್ದ ಹಿಟ್ಟಿನಿಂದನೂ ಮಾಡ್ಕೋಬಹುದು. ಹಿಟ್ಟನ್ನು ರೆಡಿ ಎತ್ತಿಟ್ಕೊಂಡು ಬೇಕಾದ ಟೈಮ್ದಾಗೂ ಮಾಡ್ಕೋಬಹುದು. ಈ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. Thank you for watching.